ಸ್ನೇಹಿತರೆ, ತುಮಕೂರಿನ ಪ್ರಗತಿ ಟಿವಿಯಲ್ಲಿ ಅತ್ತೆ ಮಗಳು ಭಾರತಿ ಮತ್ತು ಅತ್ತಿಗೆ ಮಗಳು ಆರತಿಯವರ ಜೊತೆಗೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರದಲ್ಲಿ ಸಿಗುವಂತಹ ಕೆಲವರಿಗೆ ಅಪರೂಪವಾದ ಆರೋಗ್ಯಕರವಾದ ಸಾಮಗ್ರಿಗಳನ್ನು ಉಪಯೋಗಿಸಿ ಅಡುಗೆಯನ್ನು ಮಾಡಿ ತೋರಿಸಿದ್ದೆವು. ಅತ್ತೆಯ ಮಗಳು ಭಾರತಿಯವರು ಮಾಡಿದ ಅಡುಗೆಯು ಸ್ಟುಡಿಯೋದಲ್ಲಿದ್ದವರಿಗೆಲ್ಲ ಖುಷಿಯನ್ನು ಕೊಟ್ಟಿತ್ತು. ಕೆಲವೊಂದು ಕ್ಷಣಗಳು ಇಲ್ಲಿವೆ.
ತೋರ್ಸೋದಕ್ಕೆ ಸೊ ಬೆಂಗಳೂರಿನಿಂದ ಬಂದಿದ್ದಾರೆ. ಸೊ ಅವ್ರ ನೇಟಿವ್ ಬಂದು ಬೆಂಗಳೂರಲ್ಲ, ಬಟ್ ಏನಪ್ಪಾ ಅಂದ್ರೆ ನನಗೂ ಗೊತ್ತಿಲ್ಲ ಸ್ವಲ್ಪ ಅವರು ಮಾತಿನ ಪುಡಿ ಎಲ್ಲ ಇದು ಕಾಳು ಮೆಣಸು ಸಾಕಾ?
ಕಾಳು ಸಾಕು.
ನೀವು ಇದನ್ನ ಎಳ್ಕೋಬಾರ್ದು ಪಕ್ಕಕ್ಕೆ ಜಾಸ್ತಿ, ಆಯ್ತಾ? ಬೇಕಾ?
ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಬೇಕು.
ನನಗೆ ಗೊತ್ತಾಗಲ್ಲ, ಸೊ ಹಾಗಾಗಿ ನೀವು ನನಗೆ ಹೇಳ್ಕೊಡ್ಬೇಕು.
ಸಾಕು ಸಾಕು ಸಾಕು. ಆಮೇಲೆ ರವೆ.
ರವಾ ಇಲ್ಲಿ ಚಿರೋಟಿ ರವಾ ಯೂಸ್ ಮಾಡ್ತಾರೆ, ನೀವು ಮಾಮೂಲಿ ಕೃಷ್ಣ ರವೆ ನಾವೇನು ಉಪ್ಪಿಟ್ಟು ಮಾಡ್ತೀವೋ ಸೊ ಅದೇ ರವೆನ ತಗೊಂಡು ಹಾಕೋಣ.
ಅದೇ ರವೆ ಹಾಕಿ. ಇನ್ನು ಸ್ವಲ್ಪ
ರವೆ ಹಾಕೋ ಉದ್ದೇಶ
ಬಿಸಿ ಹಾಕಿದ್ದಾರೆ.
ಕ್ರಿಸ್ಪಿ ಆಗಿ ಸಾಕಾ?
ಇನ್ನು
ಇದಾರೋ ಅದು ಅದೇ ಟೆಕ್ಸ್ಚರ್ ಅಲ್ಲಿ ಹಂಗೆ ಇದೆ. ಸೊ ಇದು ಯಾವ ಬೆಲ್ಲ ಎಂತ?
ಜೋನಿ ಬೆಲ್ಲ, ಜೋನಿ ಬೆಲ್ಲ.
ಜೋನಿ ಬೆಲ್ಲ ಅಂತ ಇದು. ಸೊ ತುಂಬಾನೇ ಗಟ್ಟಿಗಿದೆ ನೋಡಿ, ನನ್ನ ಕೈಲಿ ಸ್ಪೂನಲ್ಲೂ ತೆಗಿಯಕ್ಕಾಗ್ತಿಲ್ಲ ಅಷ್ಟು ಗಟ್ಟಿ. ಜೋನಿ ಬೆಲ್ಲ ಓಕೆ ಆ್ಯಡ್ ಮಾಡೋಣ.
ನೀರು,
ನೀರು ಹಾಕೋಬೋದಾ?
ನೀರಾಗು ನೀರು ಹಾಕ್ಬೋದು.
ಇದು ಪುಡಿ ಬೆಲ್ಲನ ಇದೇ ತರ ಇರುತ್ತಾ ಇದು ಅಂತ?
ನೀರಾಗೂ ಇರುತ್ತೆ.
ಜೋನಿ ಬೆಲ್ಲ ಸಾಕಾ?
ಇನ್ನು ಬೇಕು.
ಬಟ್ ಚೆನ್ನಾಗಿದೆ ಬೆಲ್ಲ.
ನಾವೆಲ್ಲ ಇದೇ ಯೂಸ್ ಮಾಡೋದು.
ನೀವು ಮನೆಯಲ್ಲೂ ಇದೆ.
ಮನೇಲಿ
ಒಂದು ಸ್ಪೂನ್ ಹಾಕ್ಬಿಡ್ಲಾ?
ಒಂದು ಸ್ಪೂನ್.
ಕೊಡೋರು ನಮಗೆ ಬೋಂಡ ಮಾಡಲಿ ಏನ್ ಮಾಡಿದ್ರು ಎಲ್ಲ ಕೊಬ್ಬರಿ, ಒಬ್ಬಟ್ಟು ಮಾಡಿದ್ರು ಕೊಬ್ಬರಿ ಎಣ್ಣೆ.
ಒಗ್ಗರಣೆ ಹಾಕ್ತೀವಲ್ಲ, ಅದು ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕುವಾಗ ಅದಕ್ಕೆ ಹಿಂಗೆ ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಹ್ಮ್
ನೀವು ಟೇಸ್ಟ್ ಮಾಡಿ ನೋಡಿ.
ಖಂಡಿತ.
ಮನೆಯೆಲ್ಲ ಗಮ್ ಅನ್ನತ್ತೆ.
ಹೌದು
ಹಲಸಿನ ಹಣ್ಣಿಂದನೂ ಮಾಡ್ತೀವಿ.
ಇದ್ದಾರೆ ನಮ್ಮ ಭಾರತಿಯವರು. ಸೊ ಅದಕ್ಕೂ ಮುಂಚೆ ಅವರ ಹವ್ಯಾಸ ಬಂದು ಸಿಂಗರ್ ಅಂತೆ ಅವರು. ಮನೆಯಲ್ಲಿ ಫ್ರೀ ಆಗಿದ್ದಾಗೆಲ್ಲ ಹಾಡು ಹೇಳ್ತಾ ಇರ್ತಾರಂತೆ. ಸೊ ಈಗ್ಲೂ ನಾವ್ ಹೇಳಿಸ್ದೇ ಇದ್ರೆ ಹೇಗೆ ಅಲ್ವಾ? ಖಂಡಿತವಾಗ್ಲೂ. ಯಾವ ಸಾಂಗ್ ಹೇಳ್ತೀರಾ ಈಗ?
ನಾವು ಸಿಂಗಿಂಗ್ ಏನಿಲ್ಲ, ಸಂಗೀತ ಏನು ಕಲ್ತಿಲ್ಲ, ಆದರೆ ಹಾಡು ಅಂದರೆ ತುಂಬ.
ಕಲ್ತಿಲ್ಲ.
ದೇವಿ ನಿನ್ನಡಿಯಲ್ಲಿ ಎನ್ನ ಶಿರವೆರಗಿರಲಿ, ನಿನ್ನ ಧ್ಯಾನವೇ ಎನಗೆ ಹಗಲು ಈರುಳು.
ನಮ್ಮಂತೂ ಸಖತ್ ಇಷ್ಟ ಆಯ್ತು.
ಅವರೆಲ್ಲ ಇನ್ನಿನ್ನು ಚೆಂದ ಚೆನ್ನಾಗಿ ಮಾಡ್ತಾರೆ ನೋಡಿ.
ಯಾರು?
ಹೇಗಿದೆ ಟೇಸ್ಟ್? ಹೇಗಿದೆ?
ಇವರು
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ನಮ್ಮೂರ್ ಕಡೆದು ಅಂತ ನಾನು
ನಮ್ಮೂರು ಸ್ಪೆಷಲ್.
ಯಾವ್ದು?
ಚೆನ್ನಾಗಿದೆಯಾ?
ನಾನು ಬೇರೆ
ನಿಮಗೂ ಚೆನ್ನಾಗಿದೆಯಾ?
ಕಾರವಾರ. ಹಾಂ ಹಾಂ, ಇನ್ನೂ ತಿಂದಿಲ್ಲ, ತಿಂತೀನಿ.
ಚೆನ್ನಾಗಿದೆಯಾ? ತಿನ್ನಿ ತಿನ್ನಿ.
ನ್ಯಾಚುರಲ್.
ಚೆನ್ನಾಗಿದೆ. ಹಾಂ, ಬಾಳೆಹಣ್ಣಿದು ಚೆನ್ನಾಗಿದೆಯಾ? ನಮ್ಮೂರು ಸ್ಪೆಷಲ್.
ಅಂಡ್ ಇನ್ನೊಂದು ಬಾಳೆಹಣ್ಣಿನ ಸುಂಡೇವು, ಅದನ್ನ ಮುಳ್ಕ ಅಂತಾನೂ ಕೂಡ ಕರೀತಾರೆ ಅಂತ ಹೇಳ್ತಾ ಇದ್ರು. ಸೊ ಸಕ್ಕತ್ತಾಗಿತ್ತು, ಹೆಂಗಿತ್ತು ಅಂದ್ರೆ ಸೂಪರ್ ಆಗಿತ್ತು. ನಾನಂತೂ ಸಕ್ಕತ್ ಎಂಜಾಯ್ ಮಾಡಿದೀನಿ. ನೀವು ಕೂಡ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ, ಭಾರತಿಯವರೇ ಹೇಗೆ ಅನ್ನಿಸ್ತು ನಮ್ಮ ಈ ಒಂದು ಪ್ರಗತಿ ಪಾಕಶಾಲೆಯಲ್ಲಿ ಭಾಗಿಯಾಗಿದ್ದು? ನಿಮ್ಗೆ ಯಾವ ತರ ಖುಷಿ ಕೊಟ್ಟು ಏನ್ ಹೇಳ್ತೀರಾ?
ತುಂಬಾ ಖುಷಿ ಅನ್ನಿಸ್ತು, ತುಂಬಾ ಖುಷಿ ಅನ್ನಿಸ್ತು. ಇನ್ನೊಂದ್ಸರಿ ಚಾನ್ಸ್, ಇನ್ನೊಂದ್ಸರಿ ನೀವು ಮಾಡೋಕ್ಕೆ ಅವಕಾಶ ಕೊಟ್ಟರೆ ಬಂದು ಮಾಡಿ.
ಖಂಡಿತ ನೀವು ಮಾಡೋಂಥ ಕೈಗಳಿದ್ರೆ, ಕೈ ರುಚಿಯನ್ನ ತೋರ್ಸೋದಕ್ಕೆ ನೀವು ರೆಡಿ ಇದ್ರೆ ನಾವು ಕರ್ಸ್ಕೊಳ್ಳೋದಕ್ಕೆ ಯಾವಾಗ್ಲೂ ಕೂಡ ರೆಡಿ ಇರ್ತೀವಿ. ಅಂಡ್ ನಿಮ್ಮ ಮತ್ತಷ್ಟು ಅನಿಸಿಕೆ, ಅಭಿಪ್ರಾಯ ಇನ್ನೇನ್ ಅನಿಸ್ತು ಅಂತ ಹೇಳಿ.
ತುಂಬ ಚೆನ್ನಾಗಿ ನಮ್ಮನ್ನು ಪ್ರೀತಿಯಿಂದ ನಮ್ಮನ್ನು ಬರ್ಮಾಡ್ಕೊಂಡ್ರಿ. ಮನೇಲಿ ಮಾಡ್ದಂಗೆ ತುಂಬ ಖುಷಿ ಆಯಿತು.
ಓಕೆ, ಸೊ ಫೈನ್. ನಮ್ಮ ಪ್ರಗತಿ ವಾಹಿನಿ ಕಡೆಯಿಂದ ನಿಮ್ಗೆ ಒಂದು ಚಿಕ್ಕ ಉಡುಗೊರೆ. Thank you, thank you so much. ಕೆಲವ್ರಿಗೆ ಅಡ್ಗೆ ಮಾಡಿರೋದನ್ನ ಬಡ್ಸೋದಕ್ಕೆ ಇಷ್ಟ ಆಗುತ್ತೆ, ಮತ್ತು ಕೆಲವ್ರಿಗೆ ತಿಂದವರು ಯಾವ ತರ ಕಮೆಂಟ್ಸ್ ಕೊಡ್ತಾರೆ ಅದನ್ನ ಕೇಳೋದಕ್ಕೆ ತುಂಬಾ ಇಷ್ಟ ಆಗ್ತಾ ಇರುತ್ತೆ. ನನ್ಗೆ ಇದು ಯಾವಾಗೂ ಅಲ್ಲಪ್ಪ, ನಾನು ಬರೀ ತಿನ್ನೋದಷ್ಟೇ. ಓಕೆ, ಸೊ ಈಗ ದೊಡ್ಡ ಪತ್ರೆ ತಂಬುಳಿನ ಹಾಕೊಂಡಿದೀನಿ.
ಈ ತುಮಕೂರಿನ ಪ್ರಗತಿ ಟಿವಿಯಲ್ಲಿ ಮಾಡಿದಂತಹ ಪಾಕಶಾಲೆ ಅಡುಗೆ ಕಾರ್ಯಕ್ರಮವು ಯಾವಾಗ ಪ್ರಸಾರವಾಗುತ್ತೆ, ಹೇಗೆ ಬಂದಿತು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ಖುಷಿಯ ಕ್ಷಣವನ್ನು ಹಂಚಿಕೊಳ್ಳೋಕೆ ಉತ್ಸಾಹವನ್ನು ತರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.